ರೆಡಿನಾ?
ಏ ರೆಡಿನಾ
ಸೊ ಇದು ಕಂಟಿನ್ಯೂಷನ್ ಏನು ಹೊಸದೇನು ತಯಾರಿ ಮಾಡಬೇಕಂತಿಲ್ಲ, ಮುಂಚೆ ಅದೇನು ರೆಡಿ ಮಾಡಿದಿಲ್ಲ. ಸೊ ಅದೇ ಯಥಾ ಪ್ರಕಾರ ಮುಂದುವರೆದೈತೆ ಅಂತ ಏನು ವಿಶೇಷವಾದ ಏನಿಲ್ಲ. ಯಾವುದು public function, Gandhi statue, so ಅದನ್ನು ಇನಾಗ್ರೇಟ್ ಮಾಡ್ತಾಯಿದ್ದೀವಿ. ಅದೇ ಸೇಮ್ ಫಂಕ್ಷನ್ ಹತ್ರ ಏನಂತ
ಸರ್? ಯಾರ ರಾಷ್ಟ್ರೀಯ ನಾಯಕರು ಯಾರಾದ್ರು ಬರ್ತಾರ ಅಥವಾ ರಾಜ್ಯ ನಾಯಕರ ಮೇಲೆ
ಇಲ್ಲ. ಈ ಸದ್ಯ ಪ್ರಕಾರ ಖರ್ಗೆ ಅವರು ಮತ್ತು ಸನ್ಮಾನ್ಯ ರಾಹುಲ್ ಗಾಂಧೀಜಿಯವರು ಮಾತ್ರ ಕನ್ಫರ್ಮೇಷನ್ ಇದೆ. ಇನ್ನೂ ಬರೋರು ಯಾವ ಗೊತ್ತಿಲ್ಲ, ಯಾವಾಗ ಯಾರು ಬರ್ತಾರಂತ ನಮ್ಗೆ.
ನಿಮ್ಮ
ಎಷ್ಟು ಜನನ ಸೇರಿಸ್ತಾ ಇದೆ ಸರ್?
ಎಷ್ಟು ಜನರನ್ನ ಸೇರಿಸ್ತದೆ ಸರ್?
ಅಷ್ಟರಲ್ಲಿ ಲಾಸ್ಟ್ ಟೈಮ್ ಹೇಳಿದ್ದು 2 ಲಕ್ಷವರೆಗೆ ನಮ್ಮ ಅಂದಾಜಿದೆ. ಸೇಮ್ ಅದೇ ಗುರಿ 2 ಲಕ್ಷವರೆಗೆ.
ಸರ್, ಈಗ ಸುವರ್ಣಸೌಧದಲ್ಲಿ ಗಾಂಧಿ ಸ್ಟ್ಯಾಚ್ಯೂ ಇನಾಗ್ರೇಷನ್.
ಯಾವ್ದು ಅಲ್ಲೇ ಮಾಡ್ತೀರ ಅದು ಸೇಮ್ ಲಾಸ್ಟ್ ಟೈಮ್ ಸೇಮ್ ಅದೇ ಬೆಳಗ್ಗೆ 10:30, 10:30ರಿಂದ 12ವರೆಗೆ ಅಲ್ಲೇ ರೀ.
ಈ ಕಾರ್ಯಕ್ರಮದ ಮೂಲಕ ಇಡೀ ದೇಶಾದ್ಯಂತ ಈ ಕಾರ್ಯಕ್ರಮ ಮುಂದುವರಿಯುತ್ತಾ ಅಥವಾ ಏನು ಇಲ್ಲಿಂದ ಚಾಲನೆ ಕೊಡ್ತೀರಿ ಏನ್ ಸರ್?
ಆ ದೇಶಾಂತ ಪಾರ್ಟಿ ವತಿಯಿಂದ ಮಾಡ್ತಾರೆ, ನಮ್ಮಲ್ಲಿ ಸರ್ಕಾರ ವತಿಯಿಂದ ನಾವು ಕರ್ನಾಟಕದಲ್ಲಿ ಈಗಾಗಲೇ ಘೋಷಣೆ ಮಾಡಿದಾರಲ್ಲ, ನಾವು ಮಾಡ್ತಾಯಿದ್ವಿ. ಸೊ ಅದನ್ನು
ಸರ್, ಇಂಡಿ ಕೂಟದ ನಾಯಕರು ಎಲ್ಲರೂ ಕೊಡ್ತಾರಾ ಅಥವಾ ಇನ್ನು ಮೇನ್ ಮೇನ್ ನಾಯಕರು ಅಷ್ಟೇ ಕೊಡ್ತಾರಾ ಅಂತ?
ಸರ್ಕಾರ ವತಿಯಿಂದ ಸ್ಟ್ಯಾಚ್ಯೂ ಅಷ್ಟೇ ಇನಾಗ್ರೇಷನ್, ಬಾಕಿ ಪಾರ್ಟಿ ವತಿಯಿಂದ?
ಅದು ಸರ್ಕಾರಿ ಕಾರ್ಯಕ್ರಮ, ಎಲ್ಲರೂ ಭಾಗವಹಿಸ್ತಾರೆ. ಸೊ ಮಿಕ್ಕಿದ್ದು ಮಧ್ಯಾಹ್ನ ಇದು ಬಹಿರಂಗ ಸಭೆ, ಪಾರ್ಟಿಗೆ ಸಂಬಂಧಪಟ್ಟಂಥ ಸಭೆ ಅಷ್ಟೇ ಅದು.
ಅಲ್ಲ, ನಿಮ್ಮ ಇಂಡಿ ಕೂಟದ ಎಲ್ಲ ನಾಯಕರು ಕೊಡ್ತಾರಾ ಅಥವಾ ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವರು ಅಷ್ಟೇ?
ಇಲ್ಲ ಇಲ್ಲ ಇಲ್ಲ, ಇದು ಕಾಂಗ್ರೆಸ್ ಸಭೆ ಅಲ್ಲ, ಇದು ಕೂಟ ಬರೋಲ್ಲ. ಇದು ಪ್ಯೂರ್ಲಿ ಕಾಂಗ್ರೆಸ್ಸಿನ ಸಭೆ ಇರೋದ್ರೆ ಕಾಂಗ್ರೆಸ್ ನಾಯಕರು ಮಾತ್ರ ಭಾಗವಹಿಸ್ತಾರೆ.
ಸರ್, ಬೆಂಗಳೂರಿಂದ ನಾವು ಇವತ್ತು
ಸರ್, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕಾರ್ ಅಪಘಾತ ಹೋಗ್ತಾ ಇದೆ.
ಹಾಂ, ಹಾಗೆ ಈಗ ಅಲ್ಲೇ ಹೋಗ್ತಾಯಿದ್ದಾರೆ, ಡೈರೆಕ್ಟಾಗಿ ಅಲ್ಲೇ ಹೋಗ್ತಾಯಿದೆ ಭೇಟಿಯಾಗಲಿಕ್ಕೆ. ಸೊ ಅವ್ರನ್ನ ಆರೋಗ್ಯ ವಿಚಾರಿಸ್ಕೊಂಡು ಬರ್ತೇವೆ.
ಏನ್ ಬೆಂಗಳೂರು ಹಾಟ್ ಏನ ರಾಜಕೀಯ
ತಲ್ಲಣ ಸೃಷ್ಟಿಯಾಗಿದ್ದು.
ಹಾಟ್ ಏನಿಲ್ಲ, ಹಾಟ್ ಮಾಡಿದ್ದಾರೆ.
ಸರ್? ಏನಾದ್ರೂ ಸ್ಪಷ್ಟೀಕರಣ ಕೊಡೋದಿದ್ರ ಒಂದು ಮಾತಾಡ್ಬೋದು.
ಸ್ಪಷ್ಟೀಕರಣ ಕೊಟ್ಟಿದ್ದೀವಿ, ಈಗಾಗಲೇ ನಿನ್ನೆ ಕೂಡ ಕೊಟ್ಟಿದ್ದೀವಿ, ಬೆಂಗಳೂರಿನಲ್ಲಿ ಕೊಟ್ಟಿದ್ದೀವಿ. ಸೊ ನಾವೆಲ್ಲೂ ಕೂಡ ಅಧ್ಯಕ್ಷ ಬದಲಾವಣೆ ಬಗ್ಗೆ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ. ಆ ಸನ್ನಿವೇಶ ಪ್ರಕಾರ ಹೋದಾಗ, ನೈಜ ಸ್ಥಿತಿ ಹೇಳಕ್ಕೆ ಹೋದಾಗ ಅದು ಬೇರೆ ಇರ್ತೈತೆ. ಅದನ್ನೇ ಅವರು ಬಿಂಬಿಸ್ರೆ ಕಷ್ಟ ಆಗ್ತದೆ, ನಮಗೂ ಕಷ್ಟ, ಪಕ್ಷಕ್ಕೆ ಕಷ್ಟ. ಅದಕ್ಕಾಗಿ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ. ನಮ್ಮಂತ ನಾವು ಯಾರು ಈಗ ಅದನ್ನು ಬದಲಾವಣೆ ಮಾಡಲಿಕ್ಕೆ ನಾವು ಯಾರೂ ಅಥಾರಿಟಿನೂ ಅಲ್ಲ.
ಅಲ್ಲ, ಹೋಮ್ ಮಿನಿಸ್ಟರ್ ಒಂದು ಮಾತು ಹೇಳಿದ್ರು, ನಾನು ಅಧ್ಯಕ್ಷ ಇದ್ದಾಗೂ ಅದೇ ತನಗಾಗಿತ್ತು, ರಾಜೀನಾಮೆ ಇದು ಮಂತ್ರಿಗಿರಿಗೆ ರಾಜೀನಾಮೆ ಕೊಟ್ಟು ಆಮೇಲೆ ನಾನು ನನ್ನ ಅಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಂಡಿದ್ದೆ ಅಂತೇಳಿ. ಆ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆ ಏನು? ಅದೇ ಥರ ಮಾಡಬೇಕಾಗಿತ್ತಾ ಅಂತೇಳಿ.
ಇಲ್ಲ ಇಲ್ಲ ಇಲ್ಲ, ನಾವು ಅದನ್ನು ಯಾವುದೂ ಹೇಳಿಲ್ಲ. ಏನೇ ಹೇಳಿದ್ರು ಹೈಕಮಾಂಡ್ ಅಂತ ನಾವು ಪದೇ ಪದೇ ಹೇಳಿದ್ವಿ. ಈಗ ಅವ್ರು ಅಷ್ಟೇ ಹೇಳ್ತೀವಿ, ನಮ್ಮ ವ್ಯಾಪ್ತಿಗೆ ಬರೋಲ್ಲ, ಯಾರು ಬದಲಾವಣೆ ಮಾಡೋದು, ಹೊಸಬ್ರನ್ನ ಮಾಡೋದು ನಮ್ಮ ವ್ಯಾಪ್ತಿಗೆ ಸಂಬಂಧ ಇಲ್ಲ. ಸೊ ಹೀಗಾಗಿ ಅದು ನಾವೇನೋ ಹೇಳೋದ್ರಿಂದ ಪಕ್ಷಕ್ಕೂ ಕೂಡ ಮಜಬೂರು ಆಗಬಾರ್ದು ಅನ್ನೋದು ಸ್ಪಷ್ಟೀಕರಣ ಕೊಟ್ಟಿದ್ದೀವಿ. ಸೊ ಯಾವುದೇ ಬದಲಾವಣೆ ನಮ್ಮಂತಲ್ಲಿ ಪ್ರಶ್ನೆ ಬರೋದಿಲ್ಲ, ಏನಿದ್ರು ಹೈಕಮಾಂಡ್ ಅಂತ ಹೇಳಿದ್ದೀವಿ.
ಮಾತಾಡಬಾರ್ದಂತ ಏನಾದ್ರು ಗ್ಯಾಗ್ ಆರ್ಡರ್ ಇಶ್ಯೂ ಮಾಡಿದ್ರೆ ಸರ್ ಹೈಕಮಾಂಡ್?
ಮಾತಾಡಬಾರ್ದು ಏನಿಲ್ಲ, ಮಾತಾಡಬಾರ್ದು ಯಾರೂ ಹೇಳಿಲ್ಲ. ಆದರೆ ಪಕ್ಷಕ್ಕೆ ಮಜಬೂರು ಆಗಬಾರ್ದು ನಮ್ಮ ಹೇಳಿಕೆಯಿಂದ ಅನ್ನೋದು ನಮಗೂ ಕೂಡ ಇದೆ. ಅದು ಅವ್ರು ಹೇಳಬೇಕಂತೇನಿಲ್ಲ, ನಮಗೂ ಕೂಡ ಅದ್ರ ಬಗ್ಗೆ ಅರಿವಿದೆ.
ಸರ್, ಈಗ ನೀವು ಮೊನ್ನೆ ಏನು CLP ಸಭೆಯಲ್ಲಿ ಬೆಳಗಾವಿ ಕಟ್ಟಡದ ಬಗ್ಗೆ ಮಾತಾಡಿದ್ರಿ.
ನನ್ನ ಸುರ್ಜೇವಾಲ ಅವ್ರು ಏನಾದರೂ ಮಾತು.
ನಿಮಗೆ ಅಭಿನಂದನೆ ಸಲ್ಲಿಸಿದರು ಸರ್ ರಮೇಶ್ ಜಾರಕಿಹೊಳಿ ಅವರು. ನಾನು 1 ಕೋಟಿ ರೂಪಾಯಿ, 1 ಕೋಟಿ 27 ಲಕ್ಷ ಕೊಟ್ಟಿದ್ದೆ.
ಆದರೆ ಆವಾಗ ಅದು ನಾನು ಹೇಳಿಲ್ಲ ಅದನ್ನ. ಅವರು ಅವಾಗ ಕಾಂಗ್ರೆಸ್ನಾಗಿದ್ದಾಗ ಅವರು ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರ ಹೆಸರು ನಾನು ಅಲ್ಲೇ CLPಯಲ್ಲೇ ಪ್ರಸ್ತಾಪ ಮಾಡಿದ್ದೀವಿ. ಸೊ ಕಟ್ಟಡ ಬಗ್ಗೆ ಹೇಳಿದ್ವಿ, ಯಾರ್ಯಾರು ಕಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ಶ್ರೇಯಸ್ಸು ಹೋಗ್ಬೇಕಂತ ಹೇಳಿದ್ವಿ.
ಅಲ್ಲ, ಫಸ್ಟ್ ಟೈಮ್ ನಿಮ್ಗೆ ಅಭಿನಂದನೆ ಸಲ್ಲಿಸಿದ್ರು. ಫಸ್ಟ್ ಟೈಮ್ ನಿಮ್ಗೆ.
ಅಂದ್ರೆ ನೀವು ಉಗ್ರ ರೂಪ ತಾಳದೇ ಇದ್ರೆ ಕಾಂಗ್ರೆಸ್ ಅಲ್ಲಿ ನಿಮ್ಗೆ ಭವಿಷ್ಯ ಇಲ್ಲ ಅನ್ನೋ ಲೆಕ್ಕ.
ಹಂಗೇನೆಲ್ಲ ಉಗ್ರ ರೂಪ ನಮ್ಮಲ್ಲಿ ಎಷ್ಟು ಸ್ವಯಂ ಇರ್ತೀವಿ ಅಷ್ಟು ಹೆಚ್ಚು ಭವಿಷ್ಯ ಇರ್ತೈತೆ. ಇಲ್ಲಿ ಉಗ್ರ ರೂಪ ತಾಳೋದು ಅವಶ್ಯಕತೆ ಇಲ್ಲ.
ಅಲ್ಲ, ಅವ್ರೇನಂತಾರೆ, ತಮ್ಮ ರೈಟ್ಸ್ ಬಗ್ಗೆ ಬಂದಾಗ ಮಾತಾಡಬೇಕು, ಸುಮ್ಮನೆ ಆಗ್ಬಾರ್ದು, ಇದ್ರ ಬಲಿಪಶು ಆಗ್ತಾರೆ ಅಂತ.
ಬಂದಾಗ ಮಾತಾಡಿಲ್ಲ, ಮಾತಾಡೋದಿಲ್ಲ, ಬಂದಾಗ ಮಾತಾಡೇ ಮಾಡ್ತಿದ್ರೆ ಪ್ರಶ್ನೆ ಇಲ್ಲ.
ಸರ್, ಅವತ್ತು CLP ಸಭೆಯಲ್ಲಿ ಸುರ್ಜೇವಾಲಾ ಅವ್ರ ಮುಂದೆ ಎಲ್ಲ ಶಾಸಕರು ಮಾತಾಡ್ಲಿ ಅಂತ ಹೇಳಿದ್ರಿ ಅಂತ ತಾವು ಅಲ್ಲಿ ಏನೇನು ಪ್ರಸ್ತಾಪ ಆಯ್ತು?
ಇಲ್ಲ ಮಾತಾಡಲಿ ಅಂತಲ್ಲ, ಅವ್ರು ಟೈಮ್ ಕೊಡಿ ಸಪ್ರೇಟಾಗಿ ಅಂತ ಕೊಟ್ಟಿದ್ರು ಅವರು. ನಾವು ಕೇಳಿದ್ವಿ, ಭಾಳಷ್ಟು ಜನ ಅವರವರು ಪರ್ಸನಲ್ ಇರ್ತೈತೆ ಮಾತಾಡ್ತಾರೆ, ಬಹಿರಂಗವಾಗಿ ಮಾತಾಡ್ಲಿಕ್ಕಾಗೋಲ್ಲ. ಆ ಪ್ರಕಾರ ನಮಗೆಲ್ಲ ಸಮಯ ಕೊಟ್ಟಿದ್ರು, ಮಾತಾಡಿದ್ದಾರೆ ಎಲ್ಲ ಭಾಳಷ್ಟು ನಾಯಕರು.
ಸರ್, ಈಗ DK Shivakumar ಅವರು ಇವತ್ತೊಂದು ಮಾತನ್ನ ಹೇಳಿದ್ದಾರೆ, ಅಂಗಡಿಯಲ್ಲಿ ಹುದ್ದೆ ಸಿಗೋಂಗಿಲ್ಲ, ಮೀಡಿಯಾದಲ್ಲಿ ಹುದ್ದೆ ಸಿಗಲ್ಲ.
ನೋಡಿ, ಈಗ ನೀವು ನಾವೊಂದು ಹೇಳಿರ್ತೀನಿ, ನೀವು ಒಂದು ಹೋಗಿ ಅವ್ರಿಗೇನೋ ಕೇಳ್ತೀರಿ, ಅವ್ರು ಯಾವುದೋ ಟೆನ್ಷನ್ನಾಗ ಅವ್ರು ಗರಂ ಇರ್ತಾರೆ, ಏ ಅವ್ರು ಹೇಳ್ತಾರೆ, ಇನ್ನು ನಾನು ಬಂದು ನಾನು ಕೇಳಿದ್ರೆ ನಾನೊಂದು ಹೇಳ್ತೀನಿ. ಹಂಗೆ ಅದಕ್ಕೆ ಹೇಳಿಲ್ಲ, 7 ಕಲರ್ ಅಂತ ಹೇಳಿದೆ ಯಾವಾಗ ಒಂದು ಸಾರಿ, ಒಂದು ಕಲರ್ ನಾವು ಇಲ್ಲಿ ಆದರೆ 7 ಕಲರ್ ಆಗುತ್ತೆ. ಹಂಗೆ ನಾವೇನು ಹೇಳಿದ್ದು ಅವ್ರಿಗೆ ಗೊತ್ತಿರೋಲ್ಲ ಸ್ಪಷ್ಟವಾಗಿ, ಏನು ಯಾವ ಸಂದರ್ಭದಲ್ಲಿ ಹೇಳಿರ್ತೀವಿ.